ಒಂದು ಅದ್ಭುತವಾದ ಜಾಗ ನಿಮ್ಮ ಮಧ್ಯದಲ್ಲಿ ಒಂದು ಸುಟ್ಟ ರೀತಿಯಲ್ಲಿ ಒಂದು ಮಾಡೋ ಒಂದು ಬೇರೆ ಕೂಡ ಲಾಂಚ್ ಮಾಡಿ ಅವಕಾಶ ಆಯಿತು ಆ ಗರಿಟ್ ಹಾಕಿರ್ತದೆ ಆ್ಯಂಡ್ ಅಫ್ಕೋರ್ಸ್ ಒಂದು ಎರಡೂವರೆ ವರ್ಷ ಒಂದು ರಿಲೀಸ್ ಆಗ್ತಾ ಇದೆ ನಿನ್ನೆ ಆಗಿದ್ದಕ್ಕೆ ಸವಾರಿ ಹೇಳ್ತಾ ಮುಂದಿನ ನನ್ನ ಸ್ನೇಹಿತರಿಗೆ ಮಾಹಿತಿ ತಂದಿಕ್ಕೆ ಮತ್ತೊಂದು ಇಲ್ಲಿ ನನ್ನ ಸ್ವಾಗತವನ್ನು ಹೇಳ್ತಾ ಇಪ್ಪತ್ತು ಪರಿಚಯ ಪ್ರೀತಿ ವಿಶ್ವಾಸ ಎರಡೂವರೆ ವರ್ಷ ಸಿನಿಮಾ ಎಲ್ಲಿ ಆಗ ದೊಡ್ಡದಲ್ಲ ಆಗದೇ ಇರೋದು ಬಟ್ ನೀವು ತೋರಿಸುವಂತ ಒಂದು ಪ್ರೀತಿ ಇದಾರ ಅದು ಯಾವತ್ತು ಯಾವತ್ತು ನಮ್ಮ ಶಕ್ತಿನ ನಮ್ಮ ಕಡೆಯಿಂದ ಕಿತ್ಕೊಳ್ಳೋಕ್ ಸಾಧ್ಯತೆ ಇಲ್ಲ ಲೇಟ್ ಆಗಿ ಬರ್ಬೋದು ಲೇಟೆಸ್ಟ್ ಆಗಿ ಬರ್ತಿದ್ದ ನಾನು ಲೈಕ್ ಯು ಯು ಅವ್ ಮಾಸ್ಟಿಂಗ್ ನಿಮ್ಮ ಮುಂದೆ ಬರ್ತಾ ಇದೆ ನೋಡಿ ವೀಕ್ಷ ದೋಷ ಇವೆಲ್ಲ ತುಂಬಾ ಜನ ಹೊಸ ಕಲಾವಿದರಲ್ಲಿ ಎಲ್ಲರಿಗೂ ಬೇಕು ಅಂತ ಹೇಳ್ತಾ ಇದ್ದ ಇವತ್ತು ಇದು ಈ ಮಠಕ್ಕೆ ಬರಬೇಕಾದ್ರೆ ಒಬ್ಬ ವ್ಯಕ್ತಿಗೆ ಥ್ಯಾಂಕ್ಸ್ ಹೇಳಬೇಕು ಡಾಕ್ಟರ್ ವೆಂಕಟೇಶ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಎಲ್ಲರೂ ಟೇಕ್ ಕೇರ್ ಥಿಯೇಟರ್ ಥ್ಯಾಂಕ್ ಯು ಡಿಸೆಂಬರ್ ಮೇಲೆ ಬರಲಿದೆ ಎಲ್ಲ ಅಪರ ಅಭಿಮಾನಿಗಳು ಹೋಗಿ ನೋಡಿ